ಅಪಾರ ಸಂತೋಷ, ಜೊತೆಗೆ ತುಂಬ ಭಾವನಾತ್ಮಕ ಕ್ಷಣವೂ ಆಗಿದೆ. ಕಾರಣ, ನಾನು 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ ನನ್ನ ಪ್ರೀತಿಯ ವಿವೇಕಾನಂದ ಅನುದಾನಿತ ಹಿರಿಯ ಪ್ರಾಥಮಿಕ ಪಾಠಶಾಲೆ ನನ್ನ ಜೀವನದ ಅವಿಭಾಜ್ಯ ಭಾಗವಾಗಿದೆ. ನಾನು ಮೊದಲು ತರಗತಿಗೆ ಈ ಶಾಲೆಗೆ ಬಂದಾಗ ನನಗೆ ಅಕ್ಷರಗಳೇ ಅರ್ಥವಾಗುತ್ತಿರಲಿಲ್ಲ. ಕೈಯಲ್ಲಿ ಸ್ಲೇಟ್ ಹಿಡಿದು ಗುರುಗಳ ಮುಖ ನೋಡಿ ಅಂಜುತ್ತಿದ್ದ ದಿನಗಳು ಇನ್ನು ನನ್ನ ಕಣ್ಣ ಮುಂದೆ ಬರುತ್ತವೆ. ಆ ದಿನಗಳಿಂದ ಇಂದಿನ ದಿನಗಳವರೆಗೆ ನನ್ನನ್ನು ಹೆಜ್ಜೆ ಹೆಜ್ಜೆಗೂ ಬೆಳೆಸಿದ್ದವರು ನಮ್ಮ ಪ್ರೀತಿಯ ಗುರುಗಳು. ಅವರು ಪಾಠ ಮಾತ್ರ ಅಲ್ಲ, ಜೀವನದ ಸತ್ಯ, ಶಿಸ್ತು, ಸಂಸ್ಕಾರ ಮತ್ತು ಮಾನವೀಯ ಮೌಲ್ಯಗಳನ್ನು ಕಲಿಸಿದ್ದರು. ನಮ್ಮ ಶಾಲೆ ನನಗೆ ಒಂದು ಶಿಕ್ಷಣಾಲಯ ಮಾತ್ರವಲ್ಲ, ಒಂದು ಕುಟುಂಬದಂತೆ. ಇಲ್ಲಿ ನಾವು ಅಕ್ಷರ ಜ್ಞಾನದಿಂದ ಹಿಡಿದು ಜ್ಞಾನವಂತರಾಗುವವರೆಗೂ ಬೆಳೆಯುವ ಅವಕಾಶ ಪಡೆದೆವು. ಪ್ರಾರ್ಥನಾ ಸಭೆಗಳಲ್ಲಿ ನಿಂತು ಶಿಸ್ತನ್ನು ಕಲಿತೆವು. ರಾಷ್ಟ್ರೀಯ ಹಬ್ಬಗಳಲ್ಲಿ ದೇಶಭಕ್ತಿಯನ್ನು ಕಲಿತೆವು. ಭಾಷಣ, ನಾಟಕಗಳಲ್ಲಿ ಆತ್ಮವಿಶ್ವಾಸವನ್ನು ಗಳಿಸಿದೆವು. ನಮ್ಮ ಗುರುಗಳು ಸದಾ ನಮ್ಮ ಹಿತವನ್ನೇ ಬಯಸುತ್ತಿದ್ದರು. ನಾವು ತಪ್ಪು ಮಾಡಿದಾಗ ಸೌಮ್ಯವಾಗಿ ತಿದ್ದುತ್ತಿದ್ದರು. ಸಾಧನೆ ಮಾಡಿದಾಗ ಬೆನ್ತಟ್ಟಿ ಹುರಿದುಂಬಿಸಿದ್ದರು. ನೀವು ಮಾಡಬಹುದು ಎಂಬ ಅವರ ನಂಬಿಕೆಯ ಮಾತು ಇನ್ನು ನನ್ನೊಳಗೆ ಧೈರ್ಯ ತುಂಬಿದೆ. ಇಂದು ನಾನು ಈ ವೇದಿಕೆಯಲ್ಲಿ ನಿಂತು ಮಾತನಾಡಲು ಕಾರಣರಾದರು ನನ್ನ ಗುರುಗಳೇ. ಈ ಶಾಲೆಯ ಬಗ್ಗೆ, ಆಡಳಿತ ಮಂಡಳಿಯ ಬಗ್ಗೆ ಮಾತನಾಡದೆ ನನ್ನ ಮಾತುಗಳು ಪೂರ್ಣವಾಗುವುದಿಲ್ಲ. ಶಾಲೆಯ ಅಭಿವೃದ್ಧಿಗೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಸದಾ ಶ್ರಮಿಸಿದ ಆಡಳಿತ ಮಂಡಳಿಯವರು ನಮಗೆ ಉತ್ತಮ ವಾತಾವರಣವನ್ನು ಒದಗಿಸಿದ್ದರು. ಶಿಕ್ಷಣ, ಶಿಸ್ತು ಮತ್ತು ಸೌಲಭ್ಯಗಳಿಗಾಗಿ ಅವರು ಮಾಡಿದ ಸೇವೆ, ಸಂಘಟನೆಯಲ್ಲೇ ಮಾರ್ಗದರ್ಶನದಿಂದಲೇ ನಮ್ಮ ಶಾಲೆ ಉತ್ತಮ ಹೆಸರು ಗಳಿಸಿದೆ. ಈ ಶಾಲೆಯ ಮತ್ತೊಂದು ಮಹತ್ವ ಅಂಶವೇನೆಂದರೆ ಮಧ್ಯಾಹ್ನ ಬಿಸಿ ಊಟ. ಪ್ರತಿದಿನ ಶಾಲೆಗೆ ಬಂದು ಓದುವಿನ ಜೊತೆಗೆ ಪೌಷ್ಟಿಕ ಆಹಾರ ಪಡೆಯುವ ಅವಕಾಶ ನಮಗೆ ದೊರೆತಿದೆ. ಬಿಸಿ ಬಿಸಿ ಊಟ ನಮ್ಮ ದೇಹಕ್ಕೂ ನಮ್ಮ ಮನಸ್ಸಿಗೂ ಶಕ್ತಿ ನೀಡಿತು. ಅನೇಕ ಮಕ್ಕಳಿಗೆ ಇದು ದೊಡ್ಡ ಸಹಾಯಕವಾಗಿದ್ದು, ಶಿಕ್ಷಣದಿಂದ ದೂರವಾಗದಂತೆ ಕಾಯ್ದುಕೊಂಡಿದೆ. ಈ ವ್ಯವಸ್ಥೆಗೆ ಕಾರಣರಾದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಶಾಲೆಯ ಮೈದಾನ, ತರಗತಿ ಕೊಠಡಿ, ಪುಸ್ತಕಗಳು, ಶಿಕ್ಷಕರ ನಗುಮುಖ ಎಲ್ಲವೂ ನನ್ನ ಮನಸ್ಸಿನಲ್ಲಿ ಅಮೂಲ್ಯ ನೆನಪುಗಳಾಗಿ ಉಳಿದಿವೆ. ಸಹಪಾಠಿಗಳ ಜೊತೆ ಹಂಚಿಕೊಂಡು ನಗು, ಆಟ, ಚಿಕ್ಕ ಜಗಳ, ಸ್ನೇಹ ಇವೆಲ್ಲವೂ ನನ್ನ ಜೀವನದ ಅಮೂಲ್ಯ ಸುಂದರ ಅಧ್ಯಾಯಗಳು.
ನಾನು ಈ ಶಾಲೆಯಿಂದ ಮುಂದಿನ ಶಿಕ್ಷಣಕ್ಕಾಗಿ ಹೊರಡುತ್ತಿದ್ದೇನೆ. ಆದರೆ ಇಲ್ಲಿ ಜ್ಞಾನ, ಸಂಸ್ಕಾರ ಮತ್ತು ಆತ್ಮವಿಶ್ವಾಸವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಈ ಶಾಲೆಯ ಗೌರವವನ್ನು ನಾನು ಎಲ್ಲೆಡೆ ಕಾಪಾಡಿಕೊಂಡು ಹೋಗುತ್ತೇನೆ ಎಂದು ವಾಗ್ದಾನವನ್ನು ಈ ವೇದಿಕೆಯಲ್ಲಿ ನೀಡುತ್ತೇನೆ. ಕೊನೆಯಲ್ಲಿ ನನ್ನನ್ನು ಅಕ್ಷರ ಜ್ಞಾನದಿಂದ ಹಿಡಿದು ಜ್ಞಾನವಂತನಾಗಿ ರೂಪಿಸಿದ ನನ್ನ ಪ್ರೀತಿಯ ಗುರುಗಳಿಗೆ, ಬೆಂಬಲ ನೀಡಿದ ಆಡಳಿತ ಮಂಡಳಿಯವರು, ಶಾಲೆಯ ಸಿಬ್ಬಂದಿಗೆ ಮತ್ತು ನನ್ನ ಪೋಷಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ವಿವೇಕಾನಂದ ಅನುದಾನಿತ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸದಾ ನಮ್ಮ ಹೃದಯದಲ್ಲಿ ಜೀವಂತವಾಗಿರುತ್ತದೆ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.